ಇದ್ರೆ ಕೂತಿ.
Hi guys, welcome back to my channel. ಮೊನ್ನೆ ವಿಡಿಯೋದೇ ಕಂಟಿನ್ಯೂ ಪಾರ್ಟನ್ನು ಇವತ್ತು ಹಾಕ್ತಾ ಇದ್ದೀನಿ.
ಇವಾಗ ನಾವೆಲ್ಲಿ ಬಂದಿದ್ದಪ್ಪು? ಎಲ್ಲಿ ಬಂದಿದ್ದು? exhibitionmysore exhibition ಗೆ ಬಂದಿದ್ದೀವಿ. ಇವಾಗ ಇನ್ನು ಟಿಕೆಟ್ ಎಲ್ಲ ತಕೊಂಡು ಒಳಗೆ ಹೋಗ್ಬೇಕು.
ನಾನು
ಚೆನ್ನಾಗಿ ಕಾಣ್ತಿದೆಯಲ್ಲ?
ಇಲ್ಲೂ ಅದೇ ಆಟ ಮಾಡ್ತಾ ಇದ್ದಾರಲ್ಲ, ಫ್ಲವರ್ ಇದೆ.
ಹಾಗೆ ಇಲ್ಲೊಂದು ಸೆಲ್ಫಿ ಝೋನ್ ಇತ್ತು ನಮ್ಮ ಮೈಸೂರಂತ. ಫೋಟೋ ತೆಗಿಯೋಕ್ಕಂತ ಪ್ಲೇಸ್ ಮಾಡಿಟ್ರೆ ನಾವು ಬಿಡ್ತೀವಾ? ಹೋಗಿ ಫೋಟೋ ತೆಗ್ದೇ ತೆಗಿಬೇಕು. ಯಾಕಂದರೆ ಫೋಟೋ ತೆಗಿಯೋದು ನಮ್ಮ ಜನ್ಮಸಿದ್ಧ ಹಕ್ಕು. ವಿಡಿಯೋ ಮಾಡೋದು ಹೇಗೋ ಫೋಟೋ ತೆಗಿಯೋದು ಹಾಗೆ. ಈ ಎಕ್ಸಿಬಿಷನ್ ಅನ್ನೋದು ಮೈಸೂರು ಪ್ಯಾಲೇಸ್ ಅಪೋಸಿಟಲ್ಲೇ ಬರುತ್ತೆ, ಡೌನಲ್ಲಿ. ಸೊ ಎಂಟ್ರೆನ್ಸಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೀರೆಲ್ಲ ಬೀಳ್ತಾ ಇದೆ. ಹಾಗೆ ನಾವು ಒಂದು ಫೋಟೋಸ್ ಎಲ್ಲ
ನಾವೆಲ್ಲಿಗೆ ಬಂದಿದ್ದು? exhibition.
ಇವತ್ತು ಬಂದೆ.
ಹಾಗೆ ಇಲ್ಲಿ ಎಂಟ್ರಿ ಟಿಕೆಟ್ ಕೂಡ ಇರುತ್ತೆ. ಬಾವ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ, ನಾವು ವೇಟ್ ಮಾಡ್ತಾ ಇದ್ದೀವಿ.
ಮನೆ ಬಿಡದೆ ಮುಖ ಕಂಡಲ್ಲಿ ನಂಗೆ ಬೇಜಾರಾತಿತ್ತು ಒಂಚೂರು. ಲೈಕ್ ಅರಮನೆ ಬಿಡದೆ ಕಪ್ ಕಪ್ ಇದ್ದಿತ್ತಲ್ಲ, ಫೋಟೋ ಚೆನ್ನಾಗಿ ಬರ್ತಿಲ್ಲ. ಇಲ್ಲೊಂಚೂರು ಲೈಕ್ ಅರ 100 100 100 100.
ಕೊಡು ಸರಿ.
ಬಾಯಿ ಮುಚ್ಕೊಂಡ್ ಕೂತ್ಕೊಳ್ಳಲಿ.
ಕೂತ್ಕೋ.
ಭಾವನ ಮತ್ತು ಅಕ್ಕನದ್ದು ಶಾಪಿಂಗ್ ಆಗ್ತಾ ಉಂಟು. ಅವರಿಗೆ ಎಂತ ಬೇಕಂತೆ ಅದನ್ನು ಹುಡುಕ್ತಾ ಇದ್ದಾರೆ. ಮಕ್ಕಳು ನೋಡಿ ರೋಡಲ್ಲಿ ಡ್ಯಾನ್ಸ್ ಮಾಡ್ತಾವೆ ನೋಡಿ. ನಮ್ಮ ಮಕ್ಕಳು ಡ್ಯಾನ್ಸಲ್ಲಿ ಎಷ್ಟು ಕ್ರೇಜ್ ಇದೆ ಅಂತ ಹೇಳಿ. ಅಲ್ಲಿ ಸಾಂಗ್ ಬರ್ತಾ ಉಂಟು. ನಾನು ಸಾಂಗ್ ಹಾಕಿದರೆ ನನಗೆ ಕಾಪಿರೈಟ್ ಬರ್ತದೆ, ಸೊ ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಪ್ರಾಗ್ಯಂದು ಸ್ಕೂಲ್ ಡ್ಯಾನ್ಸ್ ಇತ್ತಲ್ಲ, ಅದರದ್ದು ರಬ್ನೆ ಬನಾಯ ಫಿಲ್ಮಿದು ಸಾಂಗ್ ಬರ್ತಾ ಉಂಟು. ಮಕ್ಕಳು ರೋಡಲ್ಲೇ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಹಾಗೆ ಮೋಮೋಸ್ ತಗೊಂಡು ತಿಂದ್ವಿ. ಹಾಗೆ ಮುಂದೆ ಶಾಪಿಂಗ್ ಮಾಡ್ತಾ ಮಾಡ್ತಾ ಮುಂದೆ ಬಂದ್ವಿ. ಹಾಗೆ ಮಿರ್ಚಿ ಬೋಂಡ ತಗೊಂಡ್ವಿ, ಅದಕ್ಕೊಂದು ಸಾಸ್ ಹಾಕ್ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಶಾಪ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿನೆಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಬಟ್ ಮೆಣಸಿನ್ಕಾಯಿ ತೊಳೆದಿದ್ದಾರೆ ಇಲ್ಲವೋ ಗೊತ್ತಿಲ್ಲ. ಹಾಗೆ ಮುಂದೆ ಬರ್ತಾ ಇದ್ದರೆ ಕೆಲವೊಂದು ನಮ್ಮ ರಾಜ್ಯದ ಸಂಸ್ಕೃತಿ ಅಥವಾ ಕೆಲವೊಂದು ಪಿಕ್ಚರ್ಸ್ ಮತ್ತು ಆ ಥರ ಎಲ್ಲ ಮಾಡಿಟ್ಟಿದ್ದಾರೆ. ಒಳಗಡೆ ಎಲ್ಲ ಹೋಗಿ ನೋಡ್ಬೋದು. ಯಾಕಂದರೆ ಅಕ್ಕಂಗೆ ಸ್ವಲ್ಪ ಹುಷಾರಿಲ್ಲಲ್ಲ, ಫುಲ್ಲು ಸುಸ್ತಾಗ್ತಾ ಇತ್ತು ಅವಳಿಗೆ. ಮತ್ತು ಮಕ್ಕಳು ಕೂಡ ಅಷ್ಟು ತುಂಬ ದೂರ ಎಲ್ಲ ನಡ್ಕೊಂಡೆಲ್ಲ ಬರಲ್ಲ. ಹಾಗೆ ನಾವು ಒಳಗೆಲ್ಲ ಹೋಗಲಿಲ್ಲ, ನಾವು ಹೊರಗಡೆಯಿಂದನೇ ಹೀಗೆ ನೋಡಿಕೊಂಡು ಬಂದ್ವಿ. ಇಲ್ಲಿ ನೋಡಿ ಮಕ್ಕಳು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಹಾಗೆ ಫೋಟೋಸ್ ಎಲ್ಲ ತಗೊಂಡ್ವಿ ಎದುರುಗಡೆ ನಿಂತ್ಕೊಂಡು. ಆದರೆ ಒಳಗಡೆ ಎಲ್ಲ ಹೋಗಿ ನೋಡಿ ಇನ್ನೂ ಟೈಮ್ ಆಗುತ್ತೆ ಅಂತೇಳಿ ನಾವು ಬರುವಾಗಲೇ 6 ಗಂಟೆ ಮೇಲೆ ಆಗಿತ್ತು. ಇವಾಗ ಆಲ್ರೆಡಿ ಟೈಮ್ ಆಯಿತು, ಹಾಗಾಗಿ ಒಳಗಡೆ ಹೋಗಲಿಲ್ಲ. ಈ ಮೈಸೂರು ಎಕ್ಸಿಬಿಷನ್ ಅನ್ನೋದು ದಸರಾ ಟೈಮಲ್ಲಿ ಶುರು ಆದರೆ ಒಂದು ಡಿಸೆಂಬರ್ ಎಂಡ್ ತನಕ ಇರುತ್ತೆ. ಡಿಸೆಂಬರ್ ಎಂಡ್ ಮೇಲೆ ಮತ್ತೆ ಕ್ಲೋಸ್ ಮಾಡ್ತಾರೆ. ಹಾಗೆ ನಾನು ಒಂದು ವಿಡಿಯೋ ಮಾಡೋಂಥ ಯುಕ್ತನ ಹತ್ರ ಹೇಳಿದ್ದೆ. ಹಾಗೆ ಮಕ್ಕಳೆಲ್ಲ ವಾಶ್ರೂಮ್ಗೆ ಹೋಗಿ ಬಂದರು. ಇವಾಗ ನಾವು ಅಲ್ಲಿಂದ ಹೊರಟ್ವಿ.
ಮಡಿಕ ಬಿಡ ಒಂದೊಂದು, ಮಡಿಕ ಬಿಡು, ಮಡಿಕ ಬಿಡು. ಒಲ್ಲೆಂಥದ್ದು ಫ್ರೆಂಚ್ ಡೈರಿ ಐಸ್ ಕ್ರೀಮ್ಗೆ, ಫ್ರೆಂಚ್ ಡೈರಿ ಐಸ್ ಕ್ರೀಮ್.
ಇಲ್ಲೊಂದು ಹುಡುಗಿ ರೋಡ್ ಸೈಡಲ್ಲಿ ಪೆನ್ ಮಾರ್ತಾ ಇದ್ಲು. ನಂಗೆ ನೋಡಿಬಿಟ್ಟೇ ಬೇಜಾರಾಯಿತು. ಪಾಪ ಭಾವಂಗೆ ಬೇಜಾರು ಅನಿಸಿ ಅವಳಿಗೆ 10 ರುಪೀಸ್ ಕೊಡೋಕ್ಕೆ ಹೋದರು. ಪೆನ್ ಬೇಡ, ನೀ 10 ರುಪೀಸ್ ಇಟ್ಕೊಂಡ್ರೂ ಇಡಲಿಲ್ಲ, ನನಗೆ ಗೇಮ್ಸ್ ಆಡಬೇಕು, 10 ರುಪೀಸ್ ಬೇಡ ಅಂತಲೇ ಹೇಳ್ತಾ ಇದ್ಲು. ನನಗೆ ಆಶ್ಚರ್ಯ ಆಗೋಯ್ತು ಆ ಹುಡುಗಿ ನೋಡಿ.
ಕುದುರೆ ಇದ್ರೆ ಕೂತಿ
ಕೂತ್ಕೋ ಕೂತ್ಕೋ,
ಕುತ್ಕೋ ಕುತ್ಕೋ. ಕುದುರೆ ಬೇಕಾ?
ಕುದುರೆ ಮೇಲೆ ಕೂರು ಬೇಕಿದ್ರೆ.
ಕುದುರೆ ಬೇಕೇನಾ? ಹಾಗೆ ಕುದುರೆ ಕುದುರೆ ಮೇಲೆ ಕೂತ್ಕೊಳ್ಳ.
ಹೋಗು ಹೋಗು, ಇಳಿದೋಗು.
ಬಾಯ್ ಬಾಯ್. ಅಮ್ಮಿ ಕೆಳಕ್ ಇಲ್ಲಿ ಕೂತ್ರಾಳ್ಕೊತಾಳ.
ಅಪ್ಪು ಕುದುರೆ ಬೇಡವಾ? ಏ, ಅವಳನ್ನ ಆ ಕಡೆಗಾರು ಕುದುರೆ ಮೇಲೆ ಕೂರಿಸ್ಬೇಕಿತ್ತು ವಿಮಾನ. ಪಾಪ ಎಲ್ಲಾ ಕಡೆ ಕಾರ್ನರಿಗೆ, ಎಲ್ಲಾ ಕಡೆ ಕಾರ್ನರಿಗೆ ಕೂರಿಸ್ತೀವಿ.
ಬಾಯ್ ಬಾಯ್. ಇದು ನಾವ್ಯಾರು ನಿಂತ್ಕೊಂತೀವಿ ಮಕ್ಕಳೊಟ್ಟಿಗೆ.
ಲಾಸ್ಟ್ ಟೈಮ್ ಇದು ಆಡಿದಾಳೆ.
ಹಾ ಬಾಯ್. ಅಪ್ಪು ಆ ಕಡೆ ಎಲ್ಲೋ ನೋಡ್ತೈತೆ. ಬಾಯ್ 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 ಮಗಳೇ.
ಒಂದ್ ಸತಿಗಿತ್ತು ಇದೇ ಜಾಗದಲ್ಲಿ.
ಇದೇ ತಿರುಗ್ತಿರ್ತವೆ, ಗೇಟ್ ತಿರುಗ್ತಿರ್ತವೆ.
ಆ ಥರದ್ದು ಕ್ಲೋಸ್ಡ್ ಬಾಕ್ಸ್ ತರ ಬರೋದು, ಯೆಲ್ಲೋ ಕಲರು. ಹೋಗಿ ಮೇಲೆ ಹೋಗಿದ್ದೀವಿ ನಾನು, ನಿಖಿಲು, ಸಾದಿಯಾ.
ಬಾಯ್ ಬಾಯ್ ಮಗಳೇ.
ನಿಂತ್ಕೊಂಡ್ಬಿಡ್ತು, ವರ್ಕ್ ಆಗ್ತಿಲ್ಲ. ಉಲ್ಟಾ ನೇತಾಡ್ತಿದ್ದೀವಿ. ಒಂದ್ 2 ನಿಮಿಷ
ಇದಕ್ಕೆ ಮಾತ್ರ ಅಲ್ಲೇ ಮೆಟ್ಲು ಇಳಿತಾ ಇತ್ತಲ್ಲ ಅಲ್ಲಿ, ಅಲ್ಲೇ ಮಕ್ಕಳು ಆಟ ಆಡೋದಿತ್ತಲ್ಲ.
ಕೈ ಹಿಡ್ಕಳೆ.
ಅಲ್ಲಿ ಒಂದು ಗೇಮ್ ಆಟ ಆಡಿಸ್ಕೊಂಡು ಮುಂದೆ ಬಂದ್ವಿ. ತುಂಬ ಕಾಸ್ಟ್ಲಿ ಇತ್ತು, ಅಂದರೆ 50 ರುಪೀಸ್ ಇರೋದೆಲ್ಲ 80 ರುಪೀಸ್ ಮಾಡ್ಕೊಂಡಿದ್ರು, 100 ರುಪೀಸ್ ಕಮ್ಮಿನೇ ಇರಲಿಲ್ಲ, ತುಂಬ ಕಾಸ್ಟ್ಲಿ ಇತ್ತು. ಕೆಲವೊಂದು ಕಡೆ ಮಕ್ಕಳು ಅಂದರೆ ಆಟ ಆಡ್ಸೋದು ತುಂಬ ಕಾಸ್ಟ್ಲಿ ಅನ್ನಿಸ್ತು ನನಗೆ.
ಹಾ, ಕೂತ್ಕೊಳ್ಳಿ ಹೆಲಿಕಾಪ್ಟರ್ ಒಳಗೆ. ಅಲಾಗ. ಬಾಯ್ ಬಾಯ್ ಚೈನಿ ಹೆಲಿಕಾಪ್ಟರ್ ಇಬ್ರು ಗೋರಿಜಡ್ಡಿ ಅಲ್ಲೊಬ್ರು ನೀಗ್ತವ್ರೆ. ಬಾಯ್.
ಅಲ್ಲೆಲ್ಲ ಮನುಷ್ಯ ಇರುತ್ತೆ ನೋಡಿ, ಕೂತ್ಕೋ.
ಆಯ್ತಲ್ಲ, ಇಲ್ಲಿ ಕ್ಲೋಸ್ ಅಲ್ಲ ಹಾಪುದ. ಆಲ್ಮೋಸ್ಟ್ ಎಲ್ಲ ಗೇಮ್ಸು ಅಂಗಡಿ ಎಲ್ಲ ನಮ್ದು ತಿರ್ಗಾಡಿ ಆಯ್ತು. ಇನ್ನು ಮನೆಗೆ ಹೋಗು ಸೀದಾ. ಗಂಟೆ 9 ಓ ಕ್ಲಾಕ್ ಆಯ್ತು. ಈ ಗೇಮ್ಸ್ ಎಲ್ಲ ಆಟ ಆಡಿದ್ರೆ ನಾನಂತೂ ಅಲ್ಲಿ ನೋಡು. ಜೋರು ಚಳಿ ಆಗ್ತಾ ಇದೆ. ಮಂಡಿ ಮೇಲೆ ಎಷ್ಟು ಹನಿ ಬಿತ್ತೆ ಹೋಗಿದೆ ಅಲ್ಲ. ಅಷ್ಟು ಶಾಪ್ಸ್ ಇಲ್ಲ. ಗೇಮ್ಸ್ಗಳು ಕೆಲವು ನೋಡಿ, ಇಲ್ಲೆಲ್ಲ ಕ್ಲೋಸ್ ಮಾಡಿದಾರೆಲ್ಲ ಕೆಲವೊಂದು ಗೇಮ್ಸ್ಗಳು. ಕುರ್ತಗಳ ಜಾಸ್ತಿ ಇಲ್ಲ.
ಹಾಗೇ ಇಲ್ಲೇ ಮುಂದೆ ಬಂದ್ವಿ. ಇಲ್ಲಿ ನೋಡಿ ಬಬಲ್ಸ್ ಎಲ್ಲ ಹಾಕ್ತಾಯಿದ್ರು ಮಕ್ಕಳು. ಅದನ್ನು ಕೊಡಿಸಿ ಕೊಡಿಸಿ ಅಂತ ಕೇಳಿದ್ರು, ನಾವು ಕೊಡಿಸ್ಲಿಲ್ಲ. ಆದರೆ ಪಾಪ ಆ ಹುಡುಗ ಯಾರ್ಯಾರು ಹೋಗ್ತಾ ಇರ್ತಾರೆ ರೋಡಲ್ಲಿ ಅವರಿಗೆಲ್ಲ ತಗೊಳ್ಳಿ ಅಂತ ಹೇಳಿ ಅವನು ಅದನ್ನು ಪುಷ್ ಮಾಡ್ತಾಯಿದ್ದ. ಸೊ ಮಕ್ಕಳು ಅದ್ರ ಜೊತೆನೇ ಆಟ ಆಡ್ತಾಯಿದ್ರು. ಹಾಗೆ ಬಾವಂಗೇನೋ ಬೇಕಂತ ಪರ್ಚೇಸ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮದು ಶಾಪಿಂಗ್ ಎಲ್ಲ ಎಂಡ್ ಆಯಿತು. ಇನ್ನು ರಿಟರ್ನ್ ನಾವು ಹೊರಟಿದ್ದೀವಿ. ನೋಡಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾಯಿದೆ. ಹಾಗೆ ಸಂಜೆ ಟೈಮ್ ಬಂದರೆ ಮಾತ್ರ ನಿಮ್ಗೆ ಇಷ್ಟು ಒಂದು ಕಲರ್ಫುಲ್ ಆಗಿ ಸಿಗುತ್ತೆ, ಬೇರೆ ಟೈಮಲ್ಲಿ ಅಷ್ಟು ಲೈಟಿಂಗ್ ಎಲ್ಲ ಇರುವುದಿಲ್ಲಲ್ಲ. ಹಾಗೆ ಇಲ್ಲಿ ಒಂದು ಫೋಟೋ ಝೋನ್ ಥರ ಚೆನ್ನಾಗಿ ಮಾಡಿದರು. ಹಾಗೆ ಮಕ್ಕಳಿಗೆ ನಾವು ಮೇಲೆ ಹೋಗಿ ವಿಡಿಯೋಸ್ ಮಾಡ್ತೀನಿ ಅಂತ ಹೇಳಿದ್ವಿ. ಸೊ ಹಾಗಾಗಿ ಇಬ್ಬರು ಮೇಲ್ಗಡೆ ಹೋಗ್ತಾ ಇದ್ದಾರೆ. ತುಂಬ ಚಳಿ ಆಗ್ತಿತ್ತು, ನನಗಂತೂ ಸ್ವೆಟ್ರ್ ಹಾಕ್ಕೊಂಡು ಬರಬೇಕು ಅಂತ ಅನ್ನಿಸ್ತಿತ್ತು, ಹಾಕ್ಕೊಂಡು ಬರಬೇಕಿತ್ತು ನಾನು ಬರುವಾಗ ಅಂತೇಳಿ, ಅಷ್ಟು ಚಳಿ ಆಗ್ತಿತ್ತು. ಮೈಸೂರಲ್ಲಂತೂ ತುಂಬಾ ಚಳಿ ಇದೆ. ಮಕ್ಕಳು ಮೇಲ್ಗಡೆ ಹೋಗಿ ನಿಂತಿದ್ದಾರೆ. ಹಾಗೆ ನಾವು ಒಂದು ಅವರದ್ದೊಂದು ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಮುಂದೆ ಬಂದರೆ ಇಲ್ಲಿ ತೆಪ್ಪದಲ್ಲಿ ಹೋಗೋದು, ಇದಕ್ಕೆ 50 ರೂಪಾಯಿ. ಅಲ್ಲಿ ನನಗೆ 80 ರುಪೀಸ್ ಕೊಡೋದಕ್ಕಿಂತ ಇಲ್ಲಿ 50 ರುಪೀಸ್ ಕೊಟ್ಟು ಇದರಲ್ಲಿ ಹೋಗೋದು ಚೆನ್ನಾಗಿ ಇರುತ್ತೆ, ಮಕ್ಕಳನ್ನು ಕೂರಿಸ್ಕೊಂಡು ಹೋಗೋದು. ಮತ್ತು ಕೋಲ್ಡ್ ಇತ್ತಲ್ಲ ವೆದರು, ಬೇಡ ಅಂತ ನಾವು ಸುಮ್ಮನಾದ್ವಿ. ಹಾಗೆ 9 ಓ ಕ್ಲಾಕ್ ಆಗುವಾಗ ಇಲ್ಲಿದು ಲೈಟೆಲ್ಲ ಬಂದ್ ಮಾಡ್ತಾರೆ ಆಯಿತಾ, ಇನ್ನು ಕ್ಲೋಸ್ ಆಗುತ್ತೆ 9 ಓ ಕ್ಲಾಕ್ 9:30ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಹಾಗಾಗಿ ರಿಟರ್ನ್ ಹೊರಟಿದ್ದೀವಿ. ಇಲ್ಲೊಂದು ಹುಡುಗಂಗೆ ನೋಡಿ ಪೇಂಟಿಂಗ್ ಮಾಡಿ ಭಿಕ್ಷೆ ಬೇಡಕ್ಕೆ ರೋಡ್ ಸೈಡಲ್ಲಿ ನಿಲ್ಲಿಸಿದ್ದಾರೆ. ನನಗಂತೂ ತುಂಬಾ ಬೇಜಾರಾಯಿತು, ಯಾಕಪ್ಪ ಮಕ್ಕಳನ್ನೆಲ್ಲ ಈ ಥರ ಎಲ್ಲ ಭಿಕ್ಷೆ ಬೇಡಕ್ಕೆ ನಿಲ್ಲಿಸ್ತಾರೆ ಅಂತ ಹೇಳಿ. ಹಾಗೇ ನಾವು ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.